ನಮಸ್ಕಾರ. Vishwachetana Reiki Kendra Honavar ಇದರ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ನಾನು ಕೃಷ್ಣ ಆಚಾರ್ಯ. ಸ್ನೇಹಿತರೆ, ಇವತ್ತು ಒಂದು ಹೊಸ ವಿಡಿಯೋದೊಂದಿಗೆ ತಮ್ಮ ಮುಂದೆ ಬರ್ತಾ ಇದ್ದೀನಿ. ಬಹಳಷ್ಟು ಜನರು ನಮಗೆ ಕೆಲವಷ್ಟು ಪ್ರಶ್ನೆಗಳನ್ನು ಕೇಳಿದ್ರು ಈ ವಿಚಾರವಾಗಿ. ಅದಂದರೆ, ಗುರುಗಳೇ, ನಾವು ಮನೆಯನ್ನು ಕಟ್ಟುವಂಥ ಒಂದು ಕನಸನ್ನು ಇಟ್ಕೊಂಡಿದ್ದೀವಿ. ಆ ಕಟ್ಟುವಂಥ ಕನಸು ಕನಸಾಗೇ ಉಳ್ಕೊಂಡಿದೆ. ನಿಮ್ಮ ವಿಧಾನದಲ್ಲಿ ಏನಾದರೂ ಮಾರ್ಗ ಇದೆಯೇ? ಮನೆ ಕಟ್ಟುವಂಥದ್ದು ಅಥವಾ ನಿಂತು ಹೋಗಿರುವಂಥ ಮನೆ ಕಟ್ಟಡದ ಕೆಲಸ ಪುನಃ ಪ್ರಾರಂಭಿಸುವಂಥ ವಿಚಾರ ಇರ್ಬೋದು. ಅದು ಕಟ್ಟಿದ ಮನೆಗೆ ಒಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸುವಂಥ ವಿಚಾರದಲ್ಲಿ ಬಹಳಷ್ಟು ಪ್ರಶ್ನೆಗಳು ನಮ್ಮ ಮುಂದೆ ಬಂದಿವೆ. ಎಷ್ಟೋ ಸಂದರ್ಭದ ಹಿಂದೆ ನಾನು ಈ ಒಂದು ವಿಡಿಯೋ ಮಾಡಬೇಕು ಅಂತ ವಿಚಾರ ಮಾಡಿದ್ದೆ. ನನ್ನದೇ ಆದಂಥ ಕೆಲವು ಕಾರ್ಯ ನಿಮಿತ್ತವಾಗಿ ಬಹಳ ಲೇಟ್ ಆಯಿತು. ಸ್ನೇಹಿತರೆ, ಇವತ್ತಿನ ವಿಷಯ ಅಂತಂದರೆ, ನಿಮ್ಮ ಕನಸಿನ ಮನೆ ಕಟ್ಟಡ ಕಾರ್ಯ ಅರ್ಧಕ್ಕೆ ನಿಂತಿದೆಯೇ? ಚಿಂತಿಸಬೇಡಿ, ಪರಿಹಾರ ಇದೆ. ಇದು ಟೈಟಲ್. ಬಹಳ ಜನರಿಗೆ ಇರುವಂಥ ಸಮಸ್ಯೆ. ಇಲ್ಲಿ ನಾವು ಒಂದು ಮನೆ ಕಟ್ಟಬೇಕು ಅನ್ನುವಂಥ ಒಂದು ಕನಸನ್ನು ಇಟ್ಕೊಂಡ್ವಿ ಅಂತಂದರೆ ಅದಕ್ಕೆ ಸರಿಯಾದಂಥ ಒಂದು ಪೂರ್ವ ತಯಾರಿ ಇಲ್ಲಿ ಅವಶ್ಯಕತೆ ಆಗತ್ತೆ. ಹಾಗಂತ ಇವತ್ತು ನಾನು ಹೇಳುವಂಥ ವಿಚಾರದಲ್ಲಿ ಮನೆಯನ್ನು ಕಟ್ಟಬೇಕು ಅನ್ನುವಂಥ ಮನಸ್ಥಿತಿ ಇದ್ದವರಿಗೂ ಕೂಡ ಒಳ್ಳೆಯ ಪರಿಹಾರ ಇದೆ. ಕಟ್ತಾ ಇರುವಂಥ ಮನೆ ಅರ್ಧಕ್ಕೆ ನಿಂತವರಿಗೂ ಕೂಡ ಪರಿಹಾರ ಇದೆ. ಕಟ್ಟಿದ ಮನೆಯಲ್ಲಿ ಸಮಸ್ಯೆಯನ್ನು ಎದುರಿಸ್ತಾ ಇರುವವರಿಗೂ ಕೂಡ ಪರಿಹಾರ ಇದೆ. ಈ ಮೂರು ವಿಚಾರದಲ್ಲೂ ಕೂಡ ನಾನು ನಿಮಗೆ ನನ್ನದೇ ಆದಂಥ ಒಂದು ಅಭಿಪ್ರಾಯವನ್ನು ತಿಳಿಸ್ತಾ ಇದ್ದೇನೆ. ಯಾರು ಈ ವಿಚಾರದಲ್ಲಿ ಸ್ವಲ್ಪ ಚಿಂತೆಗೆ ಈಡಾಗಿದ್ದೀರೋ ಅಂಥವರಿಗೆ ಒಂದು ಪರಿಹಾರ ಮಾರ್ಗ ಇದು ಆಗಲಿಕ್ಕಿದೆ. ಯಾಕೆಂದರೆ ಇನ್ನೊಬ್ಬರಿಗೆ ನಾವು ಪರಿಹಾರವನ್ನು ಸೂಚಿಸುವುದಕ್ಕಿಂತ ಮೊದಲು ನಾವು ಆ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೇಕು. ಆ ನಂತರ ಬೇರೆಯವರಿಗೆ ನಾವು ಅದನ್ನು ಮಾರ್ಗದರ್ಶನ ಮಾಡಬೇಕು. ಇದು ನಮ್ಮ ಒಂದು ಸಿದ್ಧಾಂತ. ಸ್ವತಃ ಈಗ ನಾನೇನು ನಿಮಗೆ ಹೇಳಲಿಕ್ಕೆ ಹೊರಟಿದ್ದೀನಿ, ಆ ಮೆಥಡನ್ನು ನಾನು ಮಾಡಿಕೊಂಡು ಕೇವಲ 8 ದಿನದಲ್ಲಿ, 8 ತಿಂಗಳಲ್ಲಿ ನಾನು ನನ್ನ ಕನಸಿನ ಮನೆಯನ್ನು ಮಾಡಿಕೊಂಡಿದ್ದೀನಿ. ಅದರ ಆಧಾರದ ಮೇಲೆ ಹೇಳ್ತಾ ಇದ್ದೀನಿ. ಜೊತೆಗೆ ಇಲ್ಲಿ ತನಕ ನಮ್ಮಲ್ಲಿ ಎಷ್ಟೋ ಮಂದಿ ನೇರವಾಗಿ ಬಂದು ಇದೇ ಥರದ ಸಮಸ್ಯೆಗೆ ಪರಿಹಾರ ಕೇಳಿದಾಗ ಅವರಿಗೆ ಪರಿಹಾರವನ್ನು ಸೂಚಿಸಿ ಅರ್ಧಕ್ಕೆ ನಿಂತು ಹೋದಂಥ ಮನೆಯನ್ನು ಕೂಡ ಬೇಗ ಪೂರ್ಣಗೊಳ್ಳುವ ರೀತಿಯಲ್ಲಿ ಪರಿಹಾರ ನೀಡಿದ್ವಿ. ಇನ್ನು ಕಟ್ಟಿದ ಮನೆಯಲ್ಲಿ ಆಗ್ತಾ ಇರುವಂಥ ತೊಂದರೆಗೂ ಕೂಡ ಪರಿಹಾರವನ್ನು ಹೇಳಿದ್ವಿ. ಇನ್ನು ಹೊಸ ಮನೆ ಅಥವಾ ಹೊಸ ಸೈಟನ್ನು ತಗೊಳ್ಳೋರಿಗೂ ಕೂಡ ಹೇಳಿದ್ವಿ. ಎಲ್ಲ ರೀತಿಯಲ್ಲೂ ಕೂಡ ಒಂದು ಒಳ್ಳೆಯ ಪರಿಣಾಮಕಾರಿಯಾದಂಥ ರಿಸಲ್ಟ್ ಬಂದಿರೋದ್ರಿಂದ ಇವತ್ತು ನಾನು ಈ ವಿಚಾರವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸ್ನೇಹಿತರೆ, ಗಾದೆ ಮಾತಿದೆ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು. ಮದುವೆ ನಿಶ್ಚಯ ಆಗಿರುತ್ತೆ, ಹಂಗೋ ಹಿಂಗೋ ಎಲ್ಲಿಂದನೂ ಹೊಂದಿಸಿ ಆ ಡೇಟ್ ಬಂದ ಕೂಡಲೇ ಮದುವೆನೂ ಜಾಮ್ ಝೂಮ್ ಅಂತ ಆಗ್ಬಿಡುತ್ತೆ. ಎಲ್ಲಿಂದ ಸಾಲ ಮಾಡಿ ತಂದಿದ್ದೀವಿ, ಎಲ್ಲಿ ಉಳಿತಾಯ ಮಾಡಿ ತಂದಿದ್ವಿ, ಯಾರ ಹತ್ರ ಬೇಡ್ಕೊಂಡು ತಂದಿದ್ವಿ ಅನ್ನೋಂಥ ವಿಷಯ ಬರಲ್ಲ. ಆದರೆ ಆ ಡೇಟ್ಗಂತೂ ಮುಗ್ದು ಹೋಗಿರುತ್ತೆ. ಆ ನಂತರ ಇವನು ಕಷ್ಟಪಡೋದಂತ ಇದ್ದರೂ ಕೂಡ ಕಷ್ಟಪಡ್ಬೋದು, ಏನು ಮಾಡಲಿಕ್ಕಾಗಲ್ಲ. ಆದರೆ ಅದು ಮುಗ್ದು ಹೋಗಿರುತ್ತೆ, ಎಲ್ಲೂ ನಿಲ್ಲಲ್ಲ. ಆದರೆ ಮನೆ ಕೆಲಸ ಹಾಗಂದ್ಕೊಳ್ಳೋದು ತಪ್ಪಾಗತ್ತೆ. ಜೀವಮಾನ ಪರ್ಯಂತ ಮನೆ ಕಟ್ಟಲಿಕ್ಕಾಗದೆ ಒದ್ದಾಡುವಂಥವರು ಇದ್ದಾರೆ. ಪರಿಸ್ಥಿತಿ ಹೇಗಿದೆ ಅಂತಂದರೆ, ಜೀವಮಾನ ಪರ್ಯಂತ ಅಷ್ಟೋ ಇಷ್ಟೋ ಕೂಡಿಟ್ಕೊಂಡು ಕಾಣಿಕೆ ಹುಂಡಿ ಥರ ಒಂದು ಕಾಣಿಕೆ ಡಬ್ಬದಲ್ಲೋ ಅಥವಾ ಎಲ್ಲೆಲ್ಲೋ ಸ್ವಲ್ಪ ಉಳಿತಾಯವನ್ನು ಮಾಡಿ ಒಂದು ಕನಸಿನ ಮನೆಯನ್ನು ಕಟ್ಕೊಳ್ಬೇಕು ಅನ್ನುವಂಥ ಕೆಲವು ಗುಂಪುಗಳಿರ್ತವೆ ಅಥವಾ ಕೆಲವು ವ್ಯಕ್ತಿಗಳಿರ್ತಾರೆ. ಇನ್ನು ಮನೆ ಕಟ್ಟಬೇಕು ಅನ್ನುವಂಥ ಆ ತರಾತುರಿಯಲ್ಲಿ ಬ್ಯಾಂಕ್ನಿಂದನೋ ಎಲ್ಲಿಂದನೋ ಸಾಲ ಮಾಡಿಕೊಂಡು ಕೆಲವಷ್ಟು ಕೆಲಸ ಕಾರ್ಯಗಳನ್ನು ಪೂರೈಸಿರ್ತಾರೆ. ಆದರೆ ಬ್ಯಾಂಕಿನ ಲೋನ್ ಖರ್ಚಾಗಿರ್ತದೆ, ತಗೊಂಡಂಥ ಸಾಲ ಖರ್ಚಾಗಿರ್ತದೆ, ಮನೆ ಕೆಲಸ ಮುಂದೆ ಹೋಗಿರೋದಿಲ್ಲ. ಏನಕ್ಕೆ ಅಂದರೆ ಪರಿಹಾರವೇ ಸಿಗೋದಿಲ್ಲ. ಇದು ಕೆಲವರ ಚಿಂತೆ. ಇನ್ನು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮನೆ ಕಟ್ಕೊಂಡಿದ್ವಿ, ಆದರೆ ಕಟ್ಕೊಂಡಂಥ ಮನೆಯಲ್ಲಿ ಯಾವುದೇ ನೆಮ್ಮದಿ ಇಲ್ಲ, ಸಾಮರಸ್ಯ ಇಲ್ಲ, ಅನಾರೋಗ್ಯದ ತೊಂದರೆ, ವಾಮಾಚಾರದ ತೊಂದರೆ, ವಾಸ್ತುವಿನ ತೊಂದರೆ, ಎಲ್ಲ ಕೇಳಲಿಕ್ಕೆ ಹೋದರೂ ಕೂಡ ಪರಿಹಾರ ಇಲ್ಲ. ಹಾಗಂತ ಸೇಲ್ ಮಾಡುವ ಅಂದರೂ ಕೂಡ ಕಾಲು ಭಾಗದ ರೇಟಿಗೆ ಜನ ಕೇಳ್ತಾರೆ. ಸೇಲ್ ಮಾಡಿದ್ರೆ ನಾವು ಬೀದಿಗೆ ಬರ್ತೇವೆ, ತಗೊಂಡಂಥ ಸಾಲಕ್ಕೂ ಕೂಡ ಅದನ್ನು ಮರುಪಾವತಿ ಮಾಡಲಿಕ್ಕೆ ಆಗಲ್ಲ ಅನ್ನುವಂಥ ಒಂದು ಸ್ಥಿತಿಗೂ ಕೂಡ ಬಂದಿರ್ತಾರೆ. ಈ ಇಷ್ಟು ಉದಾಹರಣೆಗಳಲ್ಲಿ ಯಾವ್ಯಾವ ಉದಾಹರಣೆ ಯಾರ್ಯಾರಿಗೆ ಅನ್ವಯ ಆಗ್ತದೋ ನಮಗೆ ಗೊತ್ತಿಲ್ಲ. ಇಂಥ ಮನಸ್ಥಿತಿಯನ್ನು ನಾವು ತುಂಬ ನೋಡ್ತೇವೆ. ಕೊನೆಗೆ ಮನೆ ಕಟ್ಟಿದ ನಂತರ ಸಾಲಗಾರರು ಬಂದ್ಕೊಂಡು ಪೀಡಿಸ್ತಾ ಇರ್ತಾರೆ, ಬ್ಯಾಂಕ್ನವ್ರು ಬಂದು ಪೀಡಿಸ್ತಾ ಇರ್ತಾರೆ. ಆದರೆ ಮನೆಯಲ್ಲಿ ಬೇರೆ ಬೇರೆ ಸಮಸ್ಯೆನೇ ಪರಿಹಾರ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಏನು ಮಾಡಬಹುದು? ಕನಸಿನ ಮನೆ ಅದು ನಮಗೆ ಖುಷಿ ಕೊಡೋದ್ರ ಜೊತೆಗೆ ದುಃಖವನ್ನೇ ಕೊಡುವಂಥ ಹಂತಕ್ಕೆ ಬಂದಿರ್ತದೆ.
ಇಂಥ ಪರಿಸ್ಥಿತಿಯಲ್ಲಿ ಸಾಲ ಸೂಲ ಮಾಡಿ ಅಥವಾ ಜೀವನ ಪರ್ಯಂತ ಹೊಂದಿಸಿಟ್ಟ ಹಣವನ್ನು ಇರುವಂಥ ಏನೋ ಚಿಕ್ಕ ಒಡವೆಗಳನ್ನೆಲ್ಲ ಮಾರಿ ಕಟ್ಟಿದಂಥ ಮನೆಯಲ್ಲಿ ಈ ಥರ ಆದರೆ, ಅಥವಾ ಅಷ್ಟು ಇಷ್ಟು ಕೂಡಿಟ್ಟ ಹಣದಲ್ಲಿ ಮನೆಯನ್ನು ಕೂಡ ಒಂದು ಜಾಗವನ್ನು ಕೂಡ ಖರೀದಿ ಮಾಡಲಿಕ್ಕಾಗದೆ ಒದ್ದಾಡುವಂಥ ಪರಿಸ್ಥಿತಿ ಬಂದರೆ, ಅಥವಾ ಯಾರಿಗೋ ಒಂದಿಷ್ಟು ಅಡ್ವಾನ್ಸನ್ನು ಕೊಟ್ಟುಕೊಂಡು ಅವರು ಕೂಡ ನಮಗೆ ಸ್ಪಂದಿಸದೆ ಹಣ ತಗೊಂಡು ಓಡಿ ಹೋದರೆ, ಇವೆಲ್ಲ ನಾವು ದಿನನಿತ್ಯ ಅನುಭವಿಸ್ತಿರುವಂಥ ಸಮಸ್ಯೆಗಳು. ಸ್ನೇಹಿತರೆ, ಈಗ ನಾವು ಹಂತ ಹಂತವಾಗಿ ಒಂದು ಜಾಗವನ್ನು ಖರೀದಿ ಮಾಡಿದಾಗ ಏನು ಮಾಡಬೇಕು, ಆ ಜಾಗದಲ್ಲಿ ಕಟ್ಟಡವನ್ನು ಕಟ್ಟುವಾಗ ಯಾವ ಒಂದು ಉಪಾಯವನ್ನು ಮಾಡಿದರೆ ಅನುಕೂಲ, ಒಂದೊಮ್ಮೆ ಆಲ್ರೆಡಿ ಕಟ್ಟಾಗಿದಂಥ ಮನೆಯಲ್ಲಿ ಸಮಸ್ಯೆ ಬಂದಾಗ ನಾವು ಯಾವ ರೀತಿ ಪರಿಹಾರ ಕಂಡುಕೊಳ್ಬೋದು, ಇದೊಂದು ಮೂರು ವಿಚಾರವನ್ನು ಇಟ್ಕೊಂಡು ನಾನು ನನ್ನ ಅಭಿಪ್ರಾಯವನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಸ್ನೇಹಿತರೆ, ಈಗ ನೀವು ಏನೋ ಒಂದು ಸೈಟನ್ನು ತಗೊಳ್ಳಿಕ್ಕೆ ರೆಡಿಯಾಗಿದ್ದೀರಿ, ನಿಮಗೆ ನಿಮ್ಮದೇ ಆದಂಥ ಬಜೆಟ್ನಲ್ಲಿ ಒಂದು ಸೈಟ್ ಸಿಕ್ಕಿದೆ ಅಂದ್ಕೊಳ್ಳಿ. ಆಯಿತು, ಅಲ್ಲಿಂದ ಇಲ್ಲಿಂದ ಸಾಲ ಶೂಲ ಮಾಡಿದ್ರಿ, ಅಥವಾ ಕೂಡಿಟ್ಟ ಹಣದಿಂದನೋ ಅಥವಾ ಇರುವಂಥ ಒಡವೆಗಳನ್ನು ಮಾರಿಯೋ ಒಂದು ಜಾಗವನ್ನು ಖರೀದಿಸಿರಿ ಅಂದ್ಕೊಳ್ಳಿ. ನನ್ನ ಅಭಿಪ್ರಾಯದಲ್ಲಿ ಮೊದಲಿಗೆ ಆ ಜಾಗವನ್ನು ನೀವು ಕೆಲವು ಫಾರ್ಮಾಲಿಟೀಸನ್ನು ಮಾಡಿ ಅದರಿಂದ ನಿಮಗೆ ಅಲ್ಲಿ ಏಳಿಗೆ ಆಗತ್ತೆ. ಏನು ಮಾಡಬೇಕು? ಮೊದಲು ಸುತ್ತಲೂ ಕಂಪೌಂಡನ್ನು ಹಾಕೋದನ್ನು ಮರಿಬೇಡಿ. ನೀವು ಸರ್ವೆ ಆದ ನಂತರ ಆ ಜಾಗಕ್ಕೆ ಏನು ಜಾಗ ತಗೊಂಡಿದ್ರೋ ಆ ಜಾಗಕ್ಕೆ ಕಂಪೌಂಡನ್ನು ಹಾಕಿ, ಕಂಪೌಂಡನ್ನು ಹಾಕಿದ ನಂತರ ದಕ್ಷಿಣ ಭಾಗದ ಆ ಪಾಗಾರ ಅಥವಾ ಕಂಪೌಂಡ್ ಏನಿದೆ ಅದನ್ನು ಸ್ವಲ್ಪ ಹೈಟ್ನಲ್ಲಿಟ್ಟು ಉತ್ತರ ದಿಕ್ಕಿನಲ್ಲಿ ಬರುವಂಥ ಕಂಪೌಂಡನ್ನು ಸ್ವಲ್ಪ ಡೌನಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ಒಳಭಾಗದಲ್ಲಿ ದಕ್ಷಿಣ ಭಾಗದಲ್ಲಿ ಎತ್ತರ ಆಗುವ ರೀತಿಯಲ್ಲಿ ಉತ್ತರ ದಿಕ್ಕಿಗೆ ಅಥವಾ ವಾಯುವ್ಯದ ದಿಕ್ಕಿನ ಕಡೆ ಸ್ವಲ್ಪ ಇಳಿಜಾರಾಗುವ ರೀತಿಯಲ್ಲಿ ಮಣ್ಣನ್ನು ತುಂಬಿಸಿ. ಅಷ್ಟು ತುಂಬಿಸಿದ ನಂತರ ಈಶಾನ್ಯ ಮೂಲೆಯಲ್ಲಿ ಒಂದು ಒಳ್ಳೆಯ ದಿನ ನೋಡಿ ಅರ್ಚಕರಿಂದಲೋ ಅಥವಾ ನೀವೇನೋ ಸ್ವತಃ ಒಂದು ಪೂಜೆಯನ್ನು ನಿಮ್ಮ ಇಷ್ಟ ದೇವರನ್ನು ಸಂಕಲ್ಪ ಮಾಡಿ ಒಂದು ಪೂಜೆಯನ್ನು ಮಾಡಿ, ಪೂಜೆಯನ್ನು ಮಾಡಿದ ನಂತರ ಆ ಇಡೀ ಜಾಗಕ್ಕೆ ಸ್ಥಳ ಶುದ್ಧೀಕರಣಕ್ಕಾಗಿ ಒಂದು ಫಾರ್ಮಾಲಿಟೀಸನ್ನು ಮಾಡ್ತಾರೆ. ನಿಮ್ಗೆ ಆ ಥರದ್ದು ಏನಾದ್ರು ಇದ್ದರೆ ನನಗೆ ಕರೆ ಮಾಡಿ, ನಮ್ಮ ನಂಬರಿಗೆ ಹೇಳ್ತೇನೆ. ಯಾಕಂದರೆ ಒಂದೊಂದು ರೀಜನಲ್ ಅಂದರೆ ಒಂದೊಂದು ಪ್ರದೇಶದಲ್ಲಿ ಆ ಸ್ಥಳವನ್ನು ಶುದ್ಧೀಕರಣ ಮಾಡುವಂಥ ಫಾರ್ಮಾಲಿಟೀಸ್ಗಳಿರ್ತವೆ. ಹಾಗಾಗಿ ನಾವು ಹೇಳುವಂಥ ಫಾರ್ಮಾಲಿಟೀಸ್ ನಿಮ್ಮಲ್ಲಿ ಯಾವ ಥರ ಇದೆ ನಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ಆ ಸ್ಥಳವನ್ನು ಶುದ್ಧೀಕರಣ ಮಾಡಿಕೊಳ್ಳಿಕ್ಕೆ ಅಥವಾ ನಕಾರಾತ್ಮಕ ಶಕ್ತಿಗಳ ಪ್ರಭಾವ ಏನಾದರೂ ಆ ಜಾಗದಲ್ಲಿದ್ದರೆ, ಉದಾಹರಣೆಗೆ ಅದೇ ಜಾಗದಲ್ಲಿ ಹಿಂದೆ ಯಾರಾದರೂ ಆತ್ಮಹತ್ಯೆ ಮಾಡಿಕೊಂಡೋ ಅಥವಾ ಯಾರಾದರೂ ಒಂದು ಅಚಾನಕ್ಕಾಗಿ ಅಪಘಾತದಲ್ಲಿ ಆ ಭಾಗದಲ್ಲಿ ಬಿದ್ದು ಏನಾದರೂ ತೊಂದರೆ ಆಗಿದ್ದಿದ್ರು, ಅಥವಾ ಅಲ್ಲಿರುವಂಥ ಮಣ್ಣಿನಲ್ಲಿ ಯಾವುದೇ ಒಂದು ಶಾಪ ಇದ್ದರು, ಅಥವಾ ಅದು ಒಂದು ಸ್ಮಶಾನದ ಜಾಗವಾಗಿದ್ದರು, ಇಂಥದ್ದೆಲ್ಲ ಸಮಸ್ಯೆಗಳಿರ್ತವೆ.
ಅಂಥ ಪರಿಸ್ಥಿತಿಯಲ್ಲಿ ನೀವು ಕೊನೆಗೆ ಯೋಚನೆ ಮಾಡೋದಕ್ಕಿಂತ ಮೊದಲು ಆ ಪೂಜೆಯನ್ನು ಮಾಡಿದ ನಂತರ ಆ ಸ್ಥಳವನ್ನು ಶುದ್ಧೀಕರಣ ಮಾಡುವಂಥ ಒಂದು ಪ್ರಕ್ರಿಯೆಯನ್ನು ನೀವು ಮಾಡಬೇಕಾಗತ್ತೆ. ಶುದ್ಧೀಕರಣ ಮಾಡಿಕೊಂಡ ನಂತರ ನೀವು ಯಾವುದೋ ಒಂದು ಇಂಜಿನಿಯರ್ ಮುಖಾಂತರನೋ ಅಥವಾ ವಾಸ್ತು ಪಂಡಿತರ ಮುಖಾಂತರನೋ ಅಲ್ಲಿಯ ಒಂದು ಮನೆಗೆ ಒಂದು ನಕ್ಷೆಯನ್ನು ರೆಡಿ ಮಾಡಿಕೊಳ್ಳಿ. ಆ ನಕ್ಷೆ ರೆಡಿ ಮಾಡಿಕೊಂಡ ನಂತರ ನೀವು ಗುದ್ದಲಿ ಪೂಜೆಯನ್ನು ಮಾಡಿದ ನಂತರ ಕಂಪೌಂಡನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡ್ತೀರಿ. ಈಗ ನಿಮಗೆ ನಿಜವಾದ ಜವಾಬ್ದಾರಿ ಇರೋದು ಇಲ್ಲಿ. ಎಷ್ಟೋ ಸಾರಿ ವಾಸ್ತು ಪಂಡಿತರು ಹೇಳಿದಂಥ ಲೆಕ್ಕಾಚಾರವೂ ಕೂಡ ವ್ಯತ್ಯಾಸ ಆಗ್ಬೋದು. ಕೆಲವೊಮ್ಮೆ ಆ ರೀತಿ ಸಾಧ್ಯತೆಗಳಿರ್ತವೆ. ಅವರು ಕ್ಯಾಲ್ಕುಲೇಷನ್ ಮಾಡುವಂಥ ಮೆಥಡ್ ಅಥವಾ ಡೈರೆಕ್ಷನ್ ವೈಸ್ ಮಾಡುವಂಥದ್ರಲ್ಲಿ ಏನಾದರೂ ತಪ್ಪಿದರೆ ಅಲ್ಲೇ ಆಗಿಂದಿಂದಲೇ ನೀವು ಪರಿಹಾರ ಮಾಡಿಕೊಳ್ಳಿಕ್ಕೆ ಒಂದು ದಾರಿ ಇದೆ. ಅದು ಏನಪ್ಪ ಅಂತಂದರೆ, ನಿಮ್ಮ ಮನೆಯ ಫೌಂಡೇಶನ್ನು ಎತ್ತರಕ್ಕೆ ಬಂದಾಗ ಅಲ್ಲಿ ಪ್ಲಿಂತ್ ಬೀಮನ್ನು ಹಾಕುವಂಥ ಒಂದು ಪದ್ಧತಿ ಇರ್ತವೆ. ಈ ಇತ್ತೀಚಿನ ಕನ್ಸ್ಟ್ರಕ್ಷನ್ನಲ್ಲಿ ಮೇಲ್ಗಡೆ ಕಾಂಕ್ರೀಟ್ ಫೌಂಡೇಶನ್ಗೆ ಕಾಂಕ್ರೀಟ್ ಹಾಕೋಕ್ಕಿಂತ ಮೊದಲು ವಾಸ್ತು ಪಿರಾಮಿಡ್ಗಳನ್ನು ಸೆಟ್ ಮಾಡಿ, ಇದು ಒಳ್ಳೆ ಮಾರ್ಗ ಅಂತ ಹೇಳ್ಬೋದು. ಈ ವಾಸ್ತು ಪಿರಾಮಿಡ್ಗಳನ್ನು ನೀವು ವಾಸ್ತು ಪ್ರಕಾರವಾಗಿಯೇ ಮಾಡಿದಿದ್ರೂ ತೊಂದರೆ ಇಲ್ಲ ಆ ನಕ್ಷೆಯನ್ನು, ಅಥವಾ ಜನರಲ್ಲಾಗಿ ನೀವು ಮಾಡಿದಿದ್ರೂ ತೊಂದರೆ ಇಲ್ಲ. ವಾಸ್ತು ಪಿರಾಮಿಡ್ಗಳನ್ನು ಸ್ಥಾಪನೆ ಮಾಡಿ. 5 ಪಿರಾಮಿಡ್ಗಳ ಒಂದು ಸೆಟ್ ಬರುತ್ತೆ. ಅದು ನಿಮ್ಮಲ್ಲಿ ಎಲ್ಲಿ ಸಿಗ್ತದೋ ನೋಡಿ, ಚೆಕ್ ಮಾಡಿ, ಒಳ್ಳೆ ಒಂದು ತಜ್ಞರಿಂದ ಅದನ್ನು ಮಾಡಿಸ್ಕೊಳ್ಳಿ. ನಿಮ್ಮಲ್ಲಿ ಆ ರೀತಿಯ ಒಂದು ಲಭ್ಯತೆ ಇಲ್ಲದಿದ್ದಾಗ ನಾವು ಬೇಕಾದರೆ ತರಿಸಿಕೊಡುವಂಥ ವ್ಯವಸ್ಥೆ ಮಾಡ್ತೇವೆ ನಿಮಗೆ. ಅಲ್ಲಿ ಏನು ಮಾಡಬೇಕಾಗತ್ತಂದರೆ, ಆ ಫೌಂಡೇಶನ್ನಲ್ಲಿ ಕಾಂಕ್ರೀಟ್ ಹಾಕೋದಕ್ಕಿಂತ ಮೊದಲು 5 ದಿಕ್ಕಿಗೆ, 5 ದಿಕ್ಕು ಅಂದರೆ ತಪ್ಪಾಗಿ ಅರ್ಥೈಸ್ಬೇಡಿ, 4 ಪ್ರಧಾನ ದಿಕ್ಕಿಗೆ ಅಥವಾ 4 ಮೂಲೆಗೆ, ನಿಮ್ಮ ಮನೆಯ 4 ಮೂಲೆಗೆ ಆ ಕಾರ್ನರ್ನಲ್ಲಿ 4 ಪಿರಾಮಿಡ್ ಬೇರೆ ಬೇರೆ ಥರದ ನಕಾರಾತ್ಮಕ ಶಕ್ತಿಯನ್ನು ತಡೆಯುವಂಥದ್ದು, ಆರೋಗ್ಯವನ್ನು ಕಾಪಾಡುವಂಥದ್ದು, ಆ ನಂತರ ನಮ್ಮಲ್ಲಿ ಪಾಸಿಟಿವ್ ಎನರ್ಜಿನ ಕ್ರಿಯೇಟ್ ಆಗುವಂಥದ್ದು, ಸೆಲ್ಫ್ ಡೆವಲಪ್ಮೆಂಟ್ ಇರ್ಬೋದು, ಅಥವಾ ನಮ್ಮಲ್ಲಿ ಬ್ರಹ್ಮಸ್ಥಾನಕ್ಕೆ ಹಾಕುವಂಥ ಪಾಸಿಟಿವ್ ಪಿರಾಮಿಡ್ ಇರ್ಬೋದು. ಈ ಬೇರೆ ಬೇರೆ ಪ್ರಕಾರದ ಒಂದು ಸೆಟ್ ಸಿಗತ್ತೆ ನಿಮಗೆ. ಅದನ್ನು ನೀವು ಸ್ಥಾಪನೆ ಮಾಡಬೇಕು. ಬ್ರಹ್ಮಸ್ಥಾನಕ್ಕೆ ಮಿಡ್ಲಲ್ಲಿ ಒಂದು ಹಾಕಬೇಕಾಗತ್ತೆ. ನೀವು ಆ ಬ್ರಹ್ಮಸ್ಥಾನಕ್ಕೆ ಹಾಕುವಾಗ ಮಿಡ್ಲ್ ಪಾಯಿಂಟನ್ನು ಕರೆಕ್ಟಾಗಿ ಮಾರ್ಕ್ ಮಾಡಬೇಕಾಗತ್ತೆ. ಯಾಕಂದರೆ ನೀವು ಮೇಲ್ಗಡೆ ಗೋಡೆ ಕಟ್ಟಿದ ಮೇಲೆ, ಮೇಲ್ಗಡೆ ಸ್ಲ್ಯಾಬ್ ಹಾಕಿದ ಮೇಲೆ ಮಿಡ್ಲ್ ಪಾಯಿಂಟನ್ನು ಕರೆಕ್ಟಾಗಿ ಮಾರ್ಕ್ ಮಾಡಲಿಕ್ಕೆ ಆಗಲ್ಲ. ಹಾಗಾಗಿ ನೀವು ಆ ಪಿಲ್ಲರನ್ನು ಎಬ್ಬಿಸುವಾಗಲೇ ಮಿಡ್ಲ್ ಪಾಯಿಂಟನ್ನು ಮಾರ್ಕ್ ಮಾಡಿ ಅಲ್ಲಿ ಒಂದು ರಾಡನ್ನು ಹೊಡೆದಿಟ್ಕೊಂಡ್ಬಿಟ್ರೆ ನೀವು ಯಾವಾಗ ಸ್ಥಾಪನೆ ಮಾಡ್ತೀರೋ ಆ ಸಂದರ್ಭದಲ್ಲಿ ಅಲ್ಲಿ ಅದನ್ನು ಸ್ಥಾಪನೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ, ಮಾರ್ಕನ್ನು ನೋಡಲಿಕ್ಕೆ ಆಗುತ್ತೆ. ಈ 4 ಮತ್ತು ಮಿಡ್ಲಲ್ಲಿ ಒಂದು 5 ಪಿರಾಮಿಡನ್ನು ನೀವು ಸೆಟ್ ಮಾಡಿ ಸುತ್ತಲೂ ಒಂದು ಇಟ್ಟಿಗೆಯಿಂದ 1.5 by 1.5 ಆ ಮೆಜರ್ಮೆಂಟ್ನಲ್ಲಿ 5 ಪಾಯಿಂಟ್ನಲ್ಲೂ ಕೂಡ ನೀವು ಗುಂಡಿಯನ್ನು ತೋಡಬೇಕಾಗ್ತದೆ. 2 ಬೈ 2ರ ಗುಂಡಿಯನ್ನು ತೋಡಿ ಮಿಡ್ಲಲ್ಲಿ ನೀವು ಇಟ್ಟಿಗೆಯಿಂದ ಮಿಡ್ಲ್ ಭಾಗದಲ್ಲಿ 1 ಬೈ 1 ಆ ರೀತಿ ಮೆಜರ್ಮೆಂಟ್ ಬರೋ 1 feet by 1 feet measurement ಬರೋ ರೀತಿಯಲ್ಲಿ ನೀವು ಕಟ್ಟಬೇಕಾಗತ್ತೆ. ಸುಮಾರು 1.5 ಅಡಿಯಷ್ಟು ಇಟ್ಟಿಗೆಯನ್ನು ಕಟ್ಟಬೇಕಾಗತ್ತೆ. ಯಾಕೆಂದರೆ ಪಿರಾಮಿಡ್ನ ಅಳತೆ ಬರುವಂಥದ್ದು 4ರಿಂದ 5 ಇಂಚ್ ಬರುತ್ತೆ. ಸುತ್ತಲೂ 1-2 ಇಂಚ್ ಜಾಗ ಬೇಕಾಗತ್ತೆ. ಅದರ ಮೇಲ್ಗಡೆ ಪಿರಾಮಿಡ್ನಿಗಿಂತ ಮೇಲ್ಗಡೆ 1-2 ಇಂಚಿನ ಮೇಲ್ಗಡೆ ಟಾಪನ್ನು ಹಾಕಿ ಕಾಂಕ್ರೀಟಿಂದ ಮಾಡಿದಂಥ ಲಿಂಟಲ್ಸ್ಗಳು ಬರ್ತವೆ, ಅದನ್ನು ಹಾಕಿ ಅದರ ಮೇಲೆ ಕಾಂಕ್ರೀಟನ್ನು ನೀವು ಕರೆಕ್ಟ್ ನಿಮ್ಮ ಈ ಫೌಂಡೇಶನ್ ಲೆವೆಲಿಗೆ ಹಾಕಿಬಿಟ್ರೆ ನಿಮ್ಮ ಜವಾಬ್ದಾರಿ ಮುಗೀತು. ಇಷ್ಟನ್ನು ಮಾಡ್ಕೊಳ್ಳಿ, 8ರಿಂದ 9 ತಿಂಗಳಲ್ಲಿ ನಿಮ್ಮ ಮನೆ ಕೆಲಸ ನಿಲ್ಲೋದೇ ಇಲ್ಲ, ಕಂಪ್ಲೀಟ್ ಆಗಿಬಿಡುತ್ತೆ. ಯಾಕೆಂದರೆ ಈ ಪಿರಾಮಿಡನ್ನು ಹಾಕೊಳ್ಳೋದ್ರಿಂದ ಅಲ್ಲಿ ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ, ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಲೇಬರ್ಗಳ ತೊಂದರೆ ಆಗ್ತಾ ಇದ್ದರೆ, ಮಟೀರಿಯಲ್ಗಳು ಸಿಗ್ತಾ ಇಲ್ಲದಿದ್ದರೆ, ಆ ನಂತರ ಫೈನಾನ್ಸಿಯಲ್ಲಿ ಮಾಡಿದಂಥ ಲೋನ್ಗಳು ಸಾಕಾಗದೇ ಇದ್ದಾಗ ಎಲ್ಲಿಂದನೂ ಯಾವುದೋ ಒಂದು ಮಾರ್ಗದಿಂದ ನಿಮಗೆ ಸಹಾಯಗಳಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಜೊತೆಗೆ ಅಲ್ಲಿ ಕೆಲಸ ಮಾಡುವಂಥ ಎಲ್ಲ ಲೇಬರ್ಸ್ಗಳಿಗೆ ಮತ್ತು ನಿಮಗೆ ಯಜಮಾನರಿಗೆ ಎಲ್ಲ ತರಹದ ಒಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗಿ ನಿಮ್ಮಲ್ಲಿ ಡೆವಲಪ್ಮೆಂಟ್ಗಳು ಸ್ಟಾರ್ಟ್ ಆಗುತ್ತೆ. ನೀವು ಅದನ್ನು ಸ್ಥಾಪನೆ ಮಾಡಿ ನೋಡಿ ಸ್ಲ್ಯಾಬ್ ಹಾಕಿದ ನಂತರ ನಿಮ್ಗೆ ಆ ಸ್ಥಳಕ್ಕೆ ಹೋದಾಗ ಏನೋ ಒಂದು ದೈವಿಕ ಎನರ್ಜಿ ಅಲ್ಲಿ ಫ್ಲೋ ಆಗ್ತಾ ಇರುವಂಥದ್ದು ಕಾಣುತ್ತೆ. ನಕಾರಾತ್ಮಕ ಶಕ್ತಿಗಳ ಪ್ರಭಾವ ಆ ಭಾಗದಲ್ಲಿ ಬರೋದೇ ಇಲ್ಲ. ಇದನ್ನು ಸ್ವತಃ ನಾವು ಬೇರೆ ಬೇರೆ ಕಡೆ ಸ್ಥಾಪನೆ ಮಾಡಿ ನೋಡಿದ್ವಿ. ಕೇವಲ ನಮ್ಮ ಮನೆಗೆ ಮಾತ್ರ ಅಂತಲ್ಲ, ಬೇರೆ ಬೇರೆ ಕಡೆ ನೋಡಿದ್ವಿ. ಆ PR ಪಿರಮಿಡನ್ನು ನಾವು ಹಾಕೋದ್ರಿಂದ ಯಾವುದೇ ನಕಾರಾತ್ಮಕ ಶಕ್ತಿಗಳಾಗಲಿ, ಅಥವಾ ಆ ಜಾಗದಲ್ಲಿರುವಂಥ ದೋಷಗಳಾಗಿರಲಿ, ಅಥವಾ ಆ ಮಣ್ಣಿನಲ್ಲಿರುವಂಥ ದೋಷಗಳಾಗಿರಲಿ, ಶಾಪಗಳಾಗಿರಲಿ. ಯಾಕಂದರೆ ಎಷ್ಟೋ ಸಾರಿ ಕೆಲವು ಜಾಗದಲ್ಲಿ ಯಾರೋ ಒಬ್ಬರು ಶಾಪ ಹಾಕಿದ್ದಿರ್ತದೆ, ಆ ಆಸ್ತಿಯನ್ನು ಇನ್ನೊಬ್ಬರು ವಶಪಡಿಸ್ಕೊಂಡು ಅಕ್ವೈರ್ ಮಾಡಿಕೊಂಡಾಗ ಅವ್ರ ಕಣ್ಣಲ್ಲಿ ನೀರು ಹಾಕಿದ್ದಿರ್ತದೆ, ಶಾಪ ಹಾಕಿದ್ದಿರ್ತದೆ, ಅಥವಾ ಆ ಜಾಗದಲ್ಲಿ ಯಾವುದೊಂದು ಸ್ಮಶಾನ ಇದ್ದಿರಬಹುದು, ಅದು ಕೂಡ ನಕಾರಾತ್ಮಕ ಶಕ್ತಿಯಾಗಿರ್ತದೆ. ಅದೇ ರೀತಿ ಬೇರೆ ಬೇರೆ ತರಹದ ಒಂದು ದೋಷಗಳು ಆ ಜಾಗದಲ್ಲಿದ್ದರೂ ಕೂಡ ಅದು ಕೂಡ ಕ್ಲಿಯರ್ ಆಗುತ್ತೆ. ಮತ್ತು ನೀವು ಅಲ್ಲಿ ಆ ಚಿಕ್ಕ ಸೈಟ್ನಲ್ಲಿ ಏನೇ ಒಂದು ಟಾಯ್ಲೆಟ್ಗಳಿರ್ಬೋದು, ಡ್ರೈನೇಜ್ಗಳಿರ್ಬೋದು, ಸಂಪುಗಳಿರ್ಬೋದು, ಅದನ್ನು ಹಾಕುವಾಗ ಆದಂಥ ಪ್ರಮಾದಗಳಿದ್ದರೂ ಕೂಡ ಇದರಿಂದ ಕ್ಲಿಯರ್ ಆಗುತ್ತೆ. ಜೊತೆಗೆ ಅಲ್ಲಿ ನೆಕ್ಸ್ಟ್ ಅದು ನೀವು ಓಪನಿಂಗನ್ನು ಮಾಡಿ ಉಳಿದುಕೊಂಡಾಗ ಅಲ್ಲಿರುವಂಥ ಎಲ್ಲ ಮೆಂಬರಲ್ಲೂ ಕೂಡ A to Z ಡೆವಲಪ್ಮೆಂಟ್ಗಳನ್ನು ನಾವು ನೋಡಬಹುದು. ಬಹಳ ಒಂದು ಪರಿಣಾಮಕಾರಿಯಾದಂಥ ಈ ವಿಧಾನ ಆಗಿರುತ್ತೆ. ಇದನ್ನು ಮಾಡಿಕೊಂಡಾಗ ನೀವು ಕಟ್ಟುವಾಗ ಏನೇ ಅವಾಂತರಗಳಾಗಿದ್ದರೆ, ಪ್ರಮಾದಗಳಾಗಿದ್ದರೆ ಅದು ಯಾವುದೂ ಕೂಡ ನಿಮಗೆ ಸಮಸ್ಯೆಯನ್ನು ಕೊಡಲ್ಲ.
ಇನ್ನು ಕಟ್ಟಿದ ಮನೆಗೆ ಸಮಸ್ಯೆ ಆಗ್ತಾ ಇದೆ, ಏನು ಮಾಡೋದು? ಅದಕ್ಕೂ ಕೂಡ ಪರಿಹಾರ ಇದೆ. ನಾವೇನು ಇವತ್ತು 5 ಪಿರಾಮಿಡ್ಗಳ ಬಗ್ಗೆ ನಾನು ಹೇಳಿದ್ದೇನೆ, ಅದೇ ಪಿರಾಮಿಡನ್ನು ಅದೇ ರೀತಿ ಡೈರೆಕ್ಷನ್ ವೈಸ್ ನಮಗೀಗ ಫೌಂಡೇಶನಲ್ಲಿ ಹಾಕಲಿಕ್ಕೆ ಆಗೋದಿಲ್ಲ. ಬದಲಾಗಿ ಯಾವ್ಯಾವ ಆ್ಯಂಗಲ್ನಲ್ಲಿ ಅಲ್ಲಿ ಈ ವಾರ್ಡ್ರೂಬ್ ಬರ್ತದೋ ಆ ವಾರ್ಡ್ರೂಪ್ನಲ್ಲಿ ಅದೇ ಪಿರಮಿಡನ್ನು ಸ್ಥಾಪನೆ ಮಾಡಬಹುದು. ವಾರ್ಡ್ರೂಬ್ಗಳು ಇಲ್ಲದೇ ಇದ್ದಾಗ ಆ ಮೂಲೆಯಲ್ಲಿ ಕೆಲವು ಸ್ಟ್ಯಾಂಡ್ಗಳನ್ನು ಹಾಕ್ಕೊಂಡು ಅಲ್ಲೂ ಕೂಡ ಈ ಪಿರಮಿಡನ್ನು ಸ್ಥಾಪನೆ ಮಾಡಬಹುದು. ಮಿಡ್ಲಲ್ಲೂ ಕೂಡ ಅದಕ್ಕೆ ತೆರನಾದಂಥ ಒಂದು ವ್ಯವಸ್ಥೆಯನ್ನು ಮಾಡಲಿಕ್ಕೆ ಅವಕಾಶ ಇರುತ್ತೆ ಆ ಪಾಯಿಂಟನ್ನು ಮಾಡಿಕೊಂಡು. ಹಾಗಾಗಿ ಇವೆಲ್ಲವೂ ಕೂಡ ಪರಿಹಾರದ ಗುಣಗಳು. ಜೊತೆಗೆ ಈ ಕಟ್ಟಿದಂಥ ಮನೆಗೂ ಸಹಿತ ಈ ಪಿರಮಿಡನ್ನು ಸ್ಥಾಪನೆ ಮಾಡಿದ ನಂತರ ಅಲ್ಲಿ ಆಟೋಮೆಟಿಕ್ ಆಗಿ ಆ ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ, ಇರುವಂಥ ನಕಾರಾತ್ಮಕ ಶಕ್ತಿಗಳು ಹೊರಟು ಹೋಗುತ್ತೆ. ಮತ್ತು ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಕೂಡ ಸಾಮರಸ್ಯ ಬೆಳೆಯುತ್ತೆ, ಸಂಬಂಧಗಳು ಚೆನ್ನಾಗಿರ್ತವೆ. ಇನ್ನು ಕಿಚನ್ನಲ್ಲಿ ಅದನ್ನು ಸ್ಥಾಪನೆ ಮಾಡೋದ್ರಿಂದ ಅಲ್ಲಿ ಯಾವುದೇ ಮೂಲೆಯಲ್ಲಿ ಅದು ಬಂದಿದ್ದರೂ ಕೂಡ ಅಲ್ಲಿಯ ಆಹಾರ ವಸ್ತುಗಳು ಪಾಸಿಟಿವ್ ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ. ಹಾಗಾಗಿ ಇಷ್ಟು ಪರಿಹಾರಗಳು ಈ ಕೆಲವು ಈ ವಾಸ್ತು ಪಿರಾಮಿಡ್ಗಳಿಂದಾಗಿ ಆಗ್ತವೆ. ಹಾಗಾಗಿ ಈ ಪಿರಾಮಿಡ್ಗಳನ್ನು ಯಾವ ರೀತಿ ಸ್ಥಾಪನೆ ಮಾಡಬೇಕು ಅನ್ನೋದೆಲ್ಲ ನಾವು ಬೇಕಾದರೆ ನಿಮಗೆ ತಿಳಿಸಿಕೊಡ್ತೇವೆ. ಯಾಕಂದರೆ ನಮ್ಮಲ್ಲಿ ಪಿರಾಮಿಡ್ ತಯಾರು ಮಾಡುವಂಥ ಕೆಲವು ಕೇಂದ್ರಗಳು ಮತ್ತು ತಜ್ಞರು ಕೂಡ ಇದ್ದಾರೆ. ನೀವು ನಿಮ್ಮ ಮನೆಯ ಪ್ಲ್ಯಾನನ್ನು ನಮಗೆ ಕಳಿಸಿದರೆ, ಈ ರೀತಿ ಒಂದು ಆಸಕ್ತಿ ಇದ್ದಲ್ಲಿ ನಿಮ್ಮ ಮನೆಯ ಪ್ಲ್ಯಾನನ್ನು ಕಳಿಸಿದರೆ ನಿಮ್ಮ ಆ ಮನೆಯಲ್ಲಿ ಬರುವಂಥ ಬೇರೆ ಬೇರೆ ರೂಮ್ಗಳಿಗೆ ಎಲ್ಲೆಲ್ಲಿ ಯಾವ ಥರದ ಪಿರಾಮಿಡನ್ನು ಸೆಟ್ ಮಾಡಬಹುದು ಅನ್ನುವಂಥ ಒಂದು ಮಾಹಿತಿಯನ್ನು ನಿಮಗೆ ಪ್ರಾರಂಭದಲ್ಲಿ ಕೊಡ್ತೀವಿ. ಅದು ಕೊಟ್ಟ ನಂತರ ಅದಕ್ಕೆ ಸಂಬಂಧಪಟ್ಟಂಥ ಪಿರಾಮಿಡ್ಸನ್ನು ನೀವು ಸೆಟ್ ಮಾಡ್ಕೊಳ್ಬೋದು. ಸೆಟ್ ಮಾಡಿಕೊಂಡ ನಂತರ ನೀವು ಕಟ್ತಾ ಇರುವಂಥ ಮನೆಗೆ ಬೇಕಾದರೂ ಬಳಸ್ಕೊಳ್ಳಿ, ಕಟ್ಟಿರುವಂಥ ಮನೆಗೆ ಬೇಕಾದರೂ ಬಳಸ್ಕೊಳ್ಳಿ. ನಿಮ್ಗೆ ಅದರಿಂದ ಒಳ್ಳೆ ರಿಸಲ್ಟ್ಗಳು ಪ್ರಾರಂಭ ಆಗುತ್ತೆ. ಇದರಲ್ಲಿ 100% ನಾವು ನಂಬಬಹುದು. ಇದರಲ್ಲಿ ಯಾವುದೇ ಒಂದು ಮೋಸ ಆಗಲಿ ಅಥವಾ ಯಾವುದೇ ಒಂದು ನಿಮ್ಮನ್ನು ಬ್ರೈನ್ ವಾಶ್ ಮಾಡುವಂಥ ಪ್ರಯತ್ನ ಅಲ್ಲ. ಯಾಕಂದರೆ ಎಷ್ಟೋ ಕುಟುಂಬಗಳು, ಎಷ್ಟೋ ವ್ಯಕ್ತಿಗಳು ಹಣ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಅಲ್ಲಿ ಮನೆಯನ್ನು ಕಟ್ಟಲಿಕ್ಕಾಗದೆ, ವಾಸ್ತವ್ಯ ಮಾಡಿಕೊಳ್ಳಿಕ್ಕೂ ಆಗದೆ ತುಂಬ ವ್ಯಥೆ ಪಡುತ್ತಿರುವಂಥ ವ್ಯಕ್ತಿಗಳನ್ನು ನಾವು ನೋಡಿದ್ವಿ. ಯಾಕಂದರೆ ಅಂಥವರ ಒಂದು ಕಷ್ಟದಲ್ಲಿರುವಂಥ ಅಥವಾ ಮುಳುಗುತ್ತಾ ಇರುವಂಥ ವ್ಯಕ್ತಿಗಳಿಗೆ ಇದೊಂದು ಸಾಂತ್ವನ ಆಗಲಿ ಅನ್ನೋದೇ ನಮ್ಮ ಆಶಯ. ಹಾಗಾಗಿ ನಿಮಗೆ ಅವಶ್ಯಕತೆ ಇದ್ದರೆ ಈ ರೀತಿ ಒಂದು ಪರಿಹಾರವನ್ನು ಮಾಡಿಕೊಳ್ಬಹುದು. ನಮ್ಮ ಕಡೆಯಿಂದ ಯಾವುದೇ ರೀತಿಯ ಒಂದು ಬೇರೆ ಒಂದು ವಿಚಾರಕ್ಕಾಗಿ ನಾವು ಇದನ್ನು ಮಾಡಿರೋದಲ್ಲ. ಏಕೆಂದರೆ ಎಷ್ಟೋ ಜನ ಕರೆ ಮಾಡಿಕೊಂಡು ನಮ್ಮಲ್ಲಿ ಈ ಥರ ಸಮಸ್ಯೆ ಇದೆ, ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಪ್ರಭಾವ ಕಾಣ್ತಾ ಇದೆ, ನಮಗೂ ಕೂಡ ಬೇರೆ ಬೇರೆ ಸಮಸ್ಯೆ ಬರ್ತದೆ. ಯಾಕಂದರೆ ನಿಮ್ಮ ಮನೆ ವಾಸ್ತು ಕರೆಕ್ಟ್ ಆಯಿತು ಅಂತಂದರೆ ನಿಮ್ಗೆ ಯಾವ ಸಮಸ್ಯೆಗಳು ಕೂಡ ಮನೆಯೊಳಗೆ ಪ್ರವೇಶ ಆಗೋದಿಲ್ಲ. ಹಾಗಾಗಿ ಅಲ್ಲಿರುವಂಥ ವ್ಯಕ್ತಿಗಳಿಗೂ ಸಹಿತ ಯಾವುದೇ ರೀತಿಯ ಒಂದು ತೊಂದರೆ ಆಗೋದಿಲ್ಲ.
ಹಾಗಾಗಿ ಅಲ್ಲಿ ಏನೇ ಒಂದು ಸಮಸ್ಯೆ ಬಂದಾಗ ಈ ಪಿರಾಮಿಡ್ಗಳೇ ಅದನ್ನು ಕೆಲಸ ಮಾಡಿಬಿಡ್ತವೆ. ಇನ್ನು ಕಟ್ತಾ ಇರುವಂಥ ಮನೆಗಾದರೆ ಯಾವ ರೀತಿ ಯಾವ ಮೆಜರ್ಮೆಂಟ್ನಲ್ಲಿ ಇಟ್ಟಿಗೆಗಳನ್ನು ಕಟ್ಟಿ ಅದನ್ನು ಸ್ಥಾಪನೆ ಮಾಡಬೇಕು, ಎಷ್ಟು ಎತ್ತರದಲ್ಲಿರಬೇಕು, ಮತ್ತು ನೀವು ಕಾಂಕ್ರೀಟ್ಗಿಂತ ಮೊದಲು ಯಾವ ರೀತಿ ಅದನ್ನು ಸ್ಟೆಪ್ ಬೈ ಸ್ಟೆಪ್ ಮಾಡಬೇಕು ಅನ್ನೋದರೆಲ್ಲ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ನಾವು ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀವಿ. ಹಾಗಾಗಿ ಯಾರಿಗೆ ಈ ಥರದ ಒಂದು ಅವಶ್ಯಕತೆ ಇದೆಯೋ, ಯಾರ್ಯಾರು ಈ ಥರದ ಒಂದು ಸಮಸ್ಯೆಯಲ್ಲಿ ಬಳಲ್ತಾ ಇದ್ದೀರೋ ಅಂಥವ್ರು ದಯವಿಟ್ಟು ಈ ಒಂದು ಪರಿಹಾರ ತಗೊಳ್ಳಿಕ್ಕೆ ಪ್ರಯತ್ನ ಮಾಡಬಹುದು. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಯನ್ನು ನೀವು ನಮಗೆ ಕರೆ ಮಾಡಿದರೆ ನಾವು ನಿಮ್ಗೆ ತಿಳಿಸ್ಕೊಡ್ತೇವೆ. ಈ ಸ್ಕ್ರೋಲ್ನಲ್ಲಿ ಕಾಣಿಸುವಂಥ ನಂಬರಿಗಾಗಲಿ ಅಥವಾ ಈ ವಿಡಿಯೋದ ಕೊನೆಯಲ್ಲಿ ಕಾಣಿಸುವಂಥ ನಂಬರಿಗೆ ನೀವು ಕರೆ ಮಾಡಿ ಅದರ ಬಗ್ಗೆ ಚರ್ಚೆ ಮಾಡಿದರೆ ನಾವು ಅದನ್ನು ನಿಮಗೆ ತಿಳಿಸಿಕೊಡುವಂಥ ಪ್ರಯತ್ನ ಮಾಡ್ತೀವಿ. ಹಾಗಾಗಿ ಈಗ ಯಾರ್ಯಾರು ಮನೆ ಕಟ್ಟುವಂಥ ಕನಸನ್ನು ಇಟ್ಟುಕೊಂಡಿದ್ದರೋ ಅಂಥವರೆಲ್ಲ ಕೂಡ ಯಾವುದೇ ಚಿಂತೆಗೆ ಒಳಗಾಗಬೇಡಿ. ಯಾಕಂದರೆ ಎಷ್ಟೋ ಸಾರಿ ನಾವು ನೋಡ್ತೀವಿ, ಅಲ್ಲಿ ಇಲ್ಲಿ ಹಣಕ್ಕಾಗಿ ಸಾಲವನ್ನು ಮಾಡಿಕೊಂಡು ಮನೆ ಕೂಡ ಕಂಪ್ಲೀಟ್ ಮಾಡಲಿಕ್ಕಾಗದೆ, ಆ ಮನೆಯನ್ನು ಸೇಲ್ ಮಾಡಲಿಕ್ಕೂ ಆಗದೆ ಸುಸೈಡ್ ಮಾಡ್ಕೊಂಡಂಥ ಕೆಲವು ಉದಾಹರಣೆಗಳು ಕೂಡ ನಾವು ನೋಡಿದ್ವಿ. ಯಾಕಂದರೆ ಆ ಜೀವಕ್ಕೆ ಆ ಥರದ ಒಂದು ಸಮಸ್ಯೆ ಬಂದು ಸೇರ್ತದಂತ ಯಾರೂ ಊಹಿಸಿರೋದಿಲ್ಲ. ಹಾಗಾಗಿ ಅಂತಹ ಒಂದು ಪ್ರಮಾದಗಳಿಗೆ ಅಥವಾ ಒಂದು ಏನೋ ಒಂದು ಅಚಾತುರ್ಯಕ್ಕೆ ನೀವು ಒಳಗಾಗಬೇಡಿ, ಅಂತಹ ಒಂದು ನಿರ್ಧಾರವನ್ನು ಕೂಡ ಮಾಡ್ಕೊಳ್ಬೇಡಿ. ಇದರಿಂದ ನಿಮಗೆ ಎಷ್ಟೋ ಹಣವನ್ನು ನೀವು ಬೇರೆ ಬೇರೆ ಇದರಲ್ಲಿ ಕಳ್ಕೊಂಡಿರ್ತೀರಿ. ಆದರೆ ಈ ಪಿರಾಮಿಡ್ಗಾಗಿ ಸ್ವಲ್ಪ ಹಣವನ್ನು ನೀವು ಖರ್ಚು ಮಾಡಿ ನಿಮ್ಮ ಮನೆಯನ್ನು, ನಿಮ್ಮ ಕನಸಿನ ಮನೆಯನ್ನು ಕಟ್ಕೊಳ್ಳಿ, ಒಳ್ಳೆಯ ರೀತಿಯ ಒಂದು ವಾಸ್ತವ್ಯ ಮಾಡಿ, ನಿಮ್ಮ ಎಲ್ಲ ಜೀವನದ ಆಸೆ ಆಕಾಂಕ್ಷೆಗಳು ನೆರವೇರಲಿ. ಸರ್ವೇ ಜನಾಃ ಸುಖಿನೋ ಭವಂತು. ಪುನಃ ನಿಮಗೆ ನಮಸ್ಕಾರವನ್ನು ಮಾಡ್ತಾ, ಈ ವಿಡಿಯೋ ತಮಗೆ ಇಷ್ಟ ಆದಲ್ಲಿ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.